ಶಿರಾ ರಸ್ತೆಯ ಮಾರ್ಗದಲ್ಲಿ ಹಳೆ ಸಂತೆ ಮೈದಾನದಿಂದ ಮುತ್ಯಾಲಮ್ಮನ ದೇವಸ್ಥಾನದವರೆಗೂ ಸಿಸಿ ಚರಂಡಿಯನ್ನು ನಿರ್ಮಾಣ ಮಾಡಲಾಗುತ್ತಿದೆ. ಕಳೆದ ಎಂಟು ತಿಂಗಳಿಂದ ಈ ಒಂದು ಕಾಮಗಾರಿ ನಿಧಾನಗತಿಯಲ್ಲಿ ಸಾಗುತ್ತಿದ್ದು, ಈ ಭಾಗದ ಮನೆಯವರು ಈ ಒಂದು ಚರಂಡಿ ಕಾಮಗಾರಿಯಿಂದ ಹೈರಾಣಾಗಿದ್ದಾರೆ.
ಎಂಟ್ನೂರು ರೂಪಾಯಿ ಕ್ಲೀನ್ ಮಾಡಕ್.
ಮನೆಯ ಒಳಗಡೆ ಹೋಗಲು ಚರಂಡಿಯಲ್ಲಿ ಸ್ಲ್ಯಾಬ್ಗಳಿಲ್ಲದೆ ದಾಟಿಕೊಳ್ಳಲು ಹಲೆಗಳನ್ನು ಹಾಕಿಕೊಂಡು ನಿತ್ಯ ನರಕಯಾತನೆ
ಇದು ಪಾವಗಡ ಟೌನ್, ಸಿರಾ ರೋಡಿಂದ
ಹಾಂ
ಅನುಭವಿಸುತ್ತಿದ್ದಾರೆ.
ಮಾತಾಡ್ತಾ ಇರೋದು.
ಬನ್ನಿ ಹಾಗಾದರೆ ಈ ಒಂದು
ಹಾಂ ಹೆಸರು ನಿಮ್ಮದು?
ಇನಾಯತುಲ್ಲಾ ಅಂತ ಹೇಳಿ.
ಹಾಂ,
ಕರ್ಮಕಾಂಡದ ಬಗ್ಗೆ ಈ ಭಾಗದ ನಿವಾಸಿಗಳು ಏನು ಹೇಳ್ತಾರೆ ಅನ್ನೋದನ್ನ ನಾವು ಕೇಳೋಣ.
ಚರಂಡಿ ಕಾಮಗಾರಿಗಳು ಮಾಡಿ ಸ್ಟಾರ್ಟ್ ಮಾಡಿ ಕರೆಕ್ಟ್ ಅವರು ಇವತ್ತಿನ್ಗೆ ಎಂಟ್ ಎಂಟು ತಿಂಗಳಾಗೈತೆ.
ಎಂಟು ತಿಂಗಳಾಗಿದೆ. ಹಾಂ ಹಾಂ
ಹಾ, ಎಂಟು ತಿಂಗಳಾಗಿದೆ. ಎಂಟು ತಿಂಗಳಿಂದ ಕಳಪೆ ಕಾಮಗಾರಿ ತರ ಮಾಡಿದ್ದಾರೆ ಇವರು. ಸುಮ್ನೆ ಬರೋದು, ಹಾಕೋದು, ಹೋಗೋದು.
ಹಾಂ ಹಾಂ
ಅವ್ರಿಗೆ ಏರ್ ಯಾರು ಇಲ್ಲ, ಹೇಳೋದಿಲ್ಲ, ಕೇಳೋರಿಲ್ಲ, ಏನಿಲ್ಲ. ಅದ್ರ ಪಕ್ಕದಲ್ಲಿ ನಮ್ಮ ಮನೆ ಪಕ್ಕದಲ್ಲಿ ನಮ್ಮ ಅಣ್ಣನ ಮಗನ ಒಬ್ನು ಆ ಕಂಬಿ ಚುಚ್ಬಿಟ್ಟು ಅವ್ರಿಗೆ ಇಲ್ಲಿ ಚುಚ್ಕೊಂಡು ಹೋಗಿತ್ತು.
ಹಾಂ ಹಾಂ ಹಾಂ
ಅದೃಷ್ಟ ಚೆನ್ನಾಗಿತ್ತು, ಅವ್ನಿಗೆ ಕಿಡ್ನಿ ಗಿಡ್ನಿ ಏನೋ ಫಾಲ್ಟ್ ಆಗಿಲ್ಲ ಅವ್ರಿಗೆ.
ಹಾಂ
ಅವೆಲ್ಲ ನಾವ್ ಹೇಳಿದ್ರೆ ಇವತ್ತು ನಾಳೆ ಯಾರಿಗೆ ಹೇಳಿದ್ರೆ ಯಾವ ಚೀಫ್ ಆಫೀಸರ್ಗಳು ಕೂಡ ಆಗಲ್ಲ.
ಹಾಂ
ಅದು ನಮ್ಮ ಇವರು ಕಾಂಟ್ರಾಕ್ಟ್ ಅವ್ರಿಗಂತೂ ಯಾರು ಇಲ್ಲೇ ಇಲ್ಲ ಇಲ್ಲಿ.
ಕಾಂಟ್ರಾಕ್ಟ್ರ್ ಯಾರು ಇದಕ್ಕೆ?
ಈ ಯಾರು ಅವ್ರಿಗೆ ಗೊತ್ತೇ ಇಲ್ಲ. ಯಾರು ತುಮಕೂರ್ನವ್ರು ಅಂತಾರೆ, ಸಬ್ ಕಾಂಟ್ರಾಕ್ಟ್ ಯಾರೋ ಎಂತ ಹೆಸರು ಅವ್ರದ್ದು, ಗೋಪಿ
ಹಾಂ
ಅವನ್ ಇವನ್ ಬರ್ತಾ ಇದ್ದ, ಯಾರು ರೊಕ್ಕದವನು.
ಗೋಪಿ ಗೋಪಾಲ್ ಗೋಪಾಲ ಗೋಪಾಲ
ಹಾ, ಗೋಪಾಲ ಗೋಪಾಲ.
ಹಾಂ ಹಾಂ
ಅವ್ರು ಯಾರೋ ಇದು ಮಾಡ್ತಾ ಇದ್ದಾರೆ. ಬರೀ ಹಿಂಗೆ ಹೇಳ್ಕೊಂಡು ದುಬ್ಕೊಂಡು ಇದು ಮಾಡೋದು.
ಹಾಂ ಹ್ಞೂ
ಮೊನ್ನೆ ಎಲ್ಲ ಇಲ್ಲಿ ನೋಡಿ, ಏನ್ ಬರಕ್ಕೂ ಇಲ್ಲ. ಮನೇನ ಇದೆಲ್ಲ ಹೊರಟೋಯ್ತು. ಅದೇನೋ ಕಲ್ ಸಿಕ್ಕೈತೆ, ಅದು ಇನ್ನ ಒಳಗಡೆ ಹೋಗ್ಬೇಕು, ಅದು ಇದು ಅಂತ ಹೇಳಿ ಬ್ಲಾಸ್ಟ್ ಮಾಡು.
ಹ್ಞೂ
ಬ್ಲಾಸ್ಟ್ ಮಾಡಿದ್ಮೇಲೆ ಇವೆಲ್ಲ ನಮ್ದು ಡ್ಯಾಮೇಜ್ ಬಂದ್ಬಿಟ್ಟು ಒಳಗಡೆ ಎಲ್ಲ ಡ್ಯಾಮೇಜ್.
ಹಾಂ ಹಾಂ
ನಾವು ಆಚೆ ಹೋಗಂಗಿಲ್ಲ, ನೀರಿಲ್ಲ, ಯಾಕದ್ದು ಇವೆಲ್ಲ ಮಾಡ್ತಾ ಇದೀವಿ ನಾವು. ಮನೆ ಕ್ಲೀನ್ ಮಾಡಕ್ಕೆ ಎಂಟ್ನೂರು ರೂಪಾಯಿ ತಗೊಂಡಿದ್ದಾರೆ.
ನೀವೇ ಕ್ಲೀನ್ ಮಾಡಿಸಿದ್ರಿ?
ಹಾ, ನಾವು
ಇದೆಲ್ಲ ಚರಂಡಿಯಲ್ಲಿ
ಹ್ಞೂ
ಚರಂಡಿಯಲ್ಲಿ ಬಿದ್ದಿರೋದೆಲ್ಲ ಇವತ್ತಿನವರೆಗೂ ತಗೊಂಡೋಗಿಲ್ಲ ಅವರು,
ಬಿದ್ದಿರ್ತಂತ ಇದೆಲ್ಲ ಗಲೀಜು.
ಹ್ಞೂ
ಇವತ್ತಿನವರೆಗೂ ತಗೊಂಡೋಗಿಲ್ಲ.
ಸರ್, ಇದು ಶಿರಾ ರಸ್ತೆಯ ನಾಗರಕಟ್ಟೆಯ ಏನಿಲ್ಲಿ ಚರಂಡಿ ಮಾಡ್ತಾ ಇದಾರಲ್ಲ, ಸುಮಾರು ಅಂದರೆ ನಾಲ್ಕರಿಂದ ಐದು ತಿಂಗಳಿಂದ ಕೆಲಸ ನಡೀತಾನೆ ಇದೆ.
ಹಾಂ
ಇಲ್ಲಿವರೆಗೂ ಕಂಪ್ಲೀಟ್ ಆಗೇ ಇಲ್ಲ.
ಹ್ಞೂ
ಇಲ್ಲಿ ವಿವೇಕಾನಂದ ಕಾಲೇಜು, ಜ್ಞಾನಬೋಧಿನಿ, ಶಾರದಾ ವಿದ್ಯಾಪೀಠ, ಸುಮಾರು ಸ್ಕೂಲುಗಳೆಲ್ಲ ಇಲ್ಲಿಂದ ಶಾಲಾ ವಿದ್ಯಾರ್ಥಿಗಳು ಅಡ್ಡಾಡ್ತಾ ಇದ್ದಾರೆ.
ಹ್ಞೂ
ಈಗ ರೆಡಿಯಾಗಿದೆ, ಈಗಲೂ ಪೂರ್ತಿಯಾಗಿಲ್ಲ.
ಹ್ಞೂ
ದಯವಿಟ್ಟು ಇದನ್ನ ಬೇಗ ಏನು ಪೂರ್ಣಗೊಳಿಸ್ಬೇಕು. ಇಲ್ಲ ಅಂದರೆ ಎಲ್ಲ ಎಳ್ಕೊಂಡು ನೋಡಿ ಸುಮಾರು ಜನ ಬಿದ್ದೋಗಿರೋ ಇದ್ದಾರೆ. ವೆಹಿಕಲ್ ಸುತ್ತಾಕೊಂಡು ಬರಬೇಕು, ವೆಹಿಕಲ್ ಬರಕ್ಕೆ ದಾರಿ ಇರಲಿಲ್ಲ ಇಷ್ಟು ದಿನ. ಈಗ ಇನ್ನೂ ಕಂಪ್ಲೀಟೇ ಆಗಿಲ್ಲ. ಏನೋ ಪಾಪ ಅಂಗಡಿಗಳಲ್ಲೆಲ್ಲ ತೊಂದರೆ ಆಗ್ತಾ ಇದೆ. ಏನೋ ಬೇಗ ಇದನ್ನ ಕಂಪ್ಲೀಟ್ ಮಾಡೋಕ್ಕೆ ಏನೋ ಪುರಸಭೆ ಅಧಿಕಾರಿಗಳಿಗೂ ಮತ್ತು ಕಾಂಟ್ರಾಕ್ಟರ್ಗಳಿಗೆ ಬೇಗ ಒತ್ತಾಯ ಮಾಡ್ತಾ ಇದ್ದೀವಿ.
ನಿಮ್ಮ ಹೆಸರು?
ತಿಪ್ಪೇಸ್ವಾಮಿ ಅಂತಂದು ಗುಂಡಾರ್ಲಹಳ್ಳಿ.
ನಾಗರಗಡ್ಡೆ ಬಳಿ ಪಕ್ಕದಲ್ಲಿ ಚರಂಡಿಯನ್ನ ನಿರ್ಮಾಣ ಮಾಡಲು ಅಗದಿದ್ದು, ಈ ಒಂದು ಅಗದಿರುವ ಮಣ್ಣನ್ನ ಪಕ್ಕದ ಅಂಗಡಿಯ ಮುಂಭಾಗ ಹಾಕಲಾಗಿದೆ. ಈ ಒಂದು ಅಂಗಡಿಯ ಮಾಲೀಕ ತನ್ನ ಅಳಲನ್ನು ತೋಡಿಕೊಂಡಿದ್ದಾನೆ. ಕೋಡಗಾನ ಕೋಳಿ ನುಂಗಿತ್ತ ಚರಂಡಿ ಕಾಮಗಾರಿ ಅಂಗಡಿಯನ್ನೇ ನುಂಗಿತ್ತ.
ನಮ್ಮ ಹೆಸರು ಬಾಲಾಜಿ ಅಂತ, ರಾಮರಾಜ್ ಟ್ರೇಡರ್ಸ್ ಪ್ರೊಪ್ರೇಟ್ರು.
ಹಾಂ ಹಾಂ ಅಲ್ಲೇ ಕಾಣಿಸ್ತಾರೆ ನಿಮ್ದೇನು ಅಂಗಡಿ ಅದು?
ನಮ್ಮದೇ ಇದು ಅಂಗಡಿ.
ಹಾಂ
ಅಂಗಡಿ ನೋಡ್ರಿ, ಮಣ್ಣು ಹಾಕ್ಬಿಟ್ಟು ಹೋಗಿದ್ದಾರೆ. ನಾವು ಹುಷಾರಿರ್ಲಿಲ್ಲ, ಹಾಸ್ಪಿಟ್ಲಲ್ಲಿದ್ವಿ.
ಹಾಂ ಹಾಂ
ನಾವು ಇಲ್ದಿರೋವಾಗ ಅಂಗಡಿಗೆ ಅಡ್ಡ ಹಾಕಿ ಹೋಗಿದ್ದಾರೆ. ಮಣ್ಣು ತೆಗಿಯೋಕ್ಕೂ ತೆಗ್ಸು ಇಲ್ಲ, ಅದು ಅಂಗಡಿ ಬಾಗಿಲು ತೆಗಿಯೋಕ್ಕೂ ಆಗ್ತಾ ಇಲ್ಲ.
ಹಾಂ
ಅದು ಮಣ್ಣು ಹೋಗಿ ಡೋರೆಲ್ಲ ತುಕ್ಕು ಹಿಡಿದ್ಬಿಟ್ರೆ ಯಾರು ಜವಾಬ್ದಾರರು? ಅದು ಬೀಗ ಕೂಡ ಹೊಡಿಯೋಕ್ಕಾಗಲ್ಲ, ಎಲ್ಲ ಹಂಗಾಗಿರುತ್ತೆ.
ಹ್ಞೂ
ಯಾರು ಜವಾಬ್ದಾರಿ ಹೊತ್ಕೊಂತಾರೆ ಅದನ್ನು?
ಎಷ್ಟು ತಿಂಗಳಾಯ್ತಾ ಈ ಥರ ಮಾಡಿ ಅವರು?
ಇವಾಗ ಹಾಕ್ಬಿಟ್ಟು ಒಂದು ಹತ್ತು ದಿವಸ ಆಗಿದೆ ಇದನ್ನ ಹಾಕಿ ಮಣ್ಣು.
ಹಾಂ ಹಾಂ
ಈ ಚರಂಡಿ ಮಾಡೋದಕ್ಕೆ ನಾಲ್ಕೈದು ತಿಂಗಳಾಗಿದೆ.
ಹಾಂ
ಈ ಮಣ್ಣು ಹಾಕ್ಬಿಟ್ಟು ಒಂದು ವಾರ ಆಗಿದೆ, ತೆಗೆದೇ ಇಲ್ಲ ಮಣ್ಣು.
ಹಾಂ ಈಗ ನೀವು ಅಂಗಡಿ ತೆಗ್ದಿಲ್ವಾ?
ಇಲ್ಲ, ನಮ್ಮದು ಇದು ಕೊರೆ ಅಂಗಡಿ
ಏನು ಅಂಗಡಿ ಅದು? ಹಾಂ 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 ಯಾ ಅವ್ರಿಗೆ ಇಂಟಿಮೇಟ್ ಮಾಡಿಲ್ವಾ ಸಂಬಂಧಪಟ್ಟದವ್ರಿಗೆ?
ಸರ್. ನಾವು ಹೋಗೋಕ್ಕೆ ಹುಷಾರಿರಲಿಲ್ಲ, ಮಾ ಎರಡು ದಿವಸ ಆಗಿದೆ ನಾನು ಬಂದು, ಇನ್ನೂ ಹೋಗೋಕ್ಕಾಗಲಿಲ್ಲ ನನಗೆ.
ಚರಂಡಿ ಕಾಮಗಾರಿಯಿಂದ ಅಗದಿರುವುದರಿಂದ ನಲ್ಲಿ ಸಂಪರ್ಕ ಕಡಿತವಾಗಿದೆ, ನಮಗೆ ನೀರೇ ಇಲ್ಲ ಎಂದು ಮಹಿಳೆಯೊಬ್ಬರು ಏನು ಹೆಸರು ನಿಮ್ಮದು?
ಅದಕ್ಕೆ ನಮ್ಮ ಹೆಸರು ಬಾಲಾಜಿ ಅಂತ.
ಅಲವತ್ತುಕೊಂಡಿದ್ದಾರೆ.
ಹಂಗಿದ್ರೇನೆ ಮೇಲಾಗಿತ್ತು. ಇಷ್ಟಾಗಿ ಸೊಳ್ಳೆ ಜನಗಳು ಮಕ್ಳು ಬೀಳೋದು. ಬ್ಲಾಕ್ ನೋಡ್ರಿ ಸರ್, ಟ್ಯಾಂಕರು ನಾವ್ ತರಿಸ್ಕೋಬೇಕು. ನೀರಿಲ್ಲ ಏನಿಲ್ಲ, ನೀರಿನ ಸಮಸ್ಯೆ ಐತೆ. ಆ ಚರಂಡಿ ಕ್ಲೀನ್ ಇರಲ್ಲ. ಬಂದು ಯಾರು ಕೇಳೋರು ಇಲ್ಲ, ಹೇಳೋರು ಇಲ್ಲ. ಅದ್ರ ಬಗ್ಗೆ ನಮ್ ಕೇಳೋರೇ ಇಲ್ಲ. ಹಾ, ಶಬಾನ ಸರ್.
ಏನಮ್ಮ ನಿಮ್ಮ ಹೆಸರು? ಶಬಾನ.
ಶಬಾನ ಬಾನು.
Okay okay okay.
ಎಷ್ಟು ಹತ್ತು ತಿಂಗಳಿಂದ ಹಿಂಗೆ ಇದ್ದೀವಿ ನಾವು.
ಹಾಂ ಹಾಂ ಓ, ನಲ್ಲಿ ಕಲೆಕ್ಷನ್ ಎಲ್ಲ ತೆಗೆದ್ಬಿಟ್ಟವ್ರಾ?
ನೀರು ಟ್ಯಾಂಕರ್ ವಾರಕ್ಕೆ ಎರಡ್ ಮೂರು ಟ್ಯಾಂಕರ್ ಬೇಕು. ಹ್ಞೂ, ತೆಗ್ದು ಏನು ಇಲ್ಲ ಸರ್, ಏನು ಇಲ್ಲ.
ಅವರಿಂದ ಕೊಟ್ಟೇ ಇಲ್ವಾ? ಹಾಂ ಹಾಂ ಹಾಂ
ಆ ಟಾಯ್ಲೆಟ್ ಅದೆಲ್ಲ ಅದ್ರಾಗೆ ಹೋಗ್ತೈತೆ. ಟ್ಯಾಂಕರ್ ತಗೊಂಡ್ ಹೋಗ್ಬೇಕು ನಾವು, ಟ್ಯಾಂಕರ್ ಹಾಕಿಸ್ಕೋಬೇಕು.
ಹಾಂ
ನಾನ್ನೂರು ರೂಪಾಯಿ ಟ್ಯಾಂಕರು.
ಟ್ಯಾಂಕರ್ ನೀವೇ ದುಡ್ಡು ಕೊಟ್ಟು ಹಾಕ್ಸ್ಕೊಂತಿದ್ರೆ ನೀರನ್ನ?
ಹ್ಞೂ ಸರಿ. ಆವಾಗ ಕೌನ್ಸ್ಲರ್ ಹಾಲಿಗೆ ಹೇಳಿದ್ರೆ ವಾರಕ್ಕೊಂದ್ಸರಿ ಕಳಿಸ್ತಾರೆ, ಅರ್ಧ ಅರ್ಧ ಟ್ಯಾಂಕರು ಎಲ್ಲರಿಗೂ.
ಹಾಂ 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 ಹಾಂ
ಅದಾಗಲ್ಲ ನಮ್ಗೆ ನೀರು. ಅದೇನ್ ಮಾಡ್ಬೇಕು? ಅದ್ ನೋಡ್ರಿ, ಮಕ್ಳು ಎಷ್ಟು ಬಿದ್ದ್ ಬಿದ್ದು ಎದ್ದೋಳವ್ರು ಅದ್ರ ಜ ಇದ್ರನಾಗೆ ಗೊತ್ತೇ ಆಗ್ತಾ ಇಲ್ಲ.
ಸ್ಕೂಲಲ್ಲ
ಹಾ, ಸ್ಕೂಲು ನಮ್ಮ ಮಕ್ಳುನು ಇದಾವೆ ಸರ್.
ನಿಮ್ಮ ಮಕ್ಕಳು ಬಿಡ್ತಾರಾ?
ಹಾ, ಚಿಕ್ಕ ಮಕ್ಳು ಇದಾರೆ, ಆದ್ರೆ ಅದ್ರಾಗ ಬೀಳ್ತಾವ್ರೆ, ನಾವು ಅದು ಇಳಿಸ್ಕೊಂತ ಇಲ್ಲ. ಅದೇನ್ ಮಾಡ್ತಾರೋ ಮಾಡ್ರಿ ನೀವೇ ಎಲ್ಲ ಸೇರ್ಕೊಂಡು.
ಅಲ್ಲ, ಈಗ ಬೇಗ ರಿಪೇರಿ ಮಾಡಿಕೊಡು ಅಂತ ಕೇಳಿದ್ರ ನೀವು? ರೆಡಿ ಮಾಡಿಕೊಡ್ರಿ ಅಂತ ಕೇಳಿದ್ರ ನೀವು ಮುನ್ಸಿಪಾಲ್ಟಿ?
ಎಷ್ಟ್ ಸರಿ ಹೋಗ್ತೀರಾ ಸರ್?
ಹಾಂ
ನೀರಿನ ಬಗ್ಗೆ ಚೀಫ್ ಆಫೀಸರ್ ಹತ್ರ ಎಷ್ಟ್ ಸರಿ ಹೇಳಿದ್ದೀನ ನಾನು, ಶಂಸು ಸರ್ ಹತ್ರ.
ಹಾಂ ಹಾಂ ಪಾವಗಡದಲ್ಲಿ ಎಲ್ಲೂ ನೀರಿನ ಸಮಸ್ಯೆನೇ ಇಲ್ಲ ಅಂತಾರೆ ಅವರು.
ಹ್ಞೂ, ನೀರಿನ ಸಮಸ್ಯೆ ಇಲ್ಲ ಅವ್ರಿಗಿಲ್ಲ, ನಮ್ಗೆ ನಲ ಇದು ಇಲ್ವಲ್ಲ, ಪೈಪ್ ಇಲ್ವಲ್ಲ ಸರ್.
ಹಾಂ
ನೀರಿನ ಸಮಸ್ಯೆ ಏನಿಲ್ಲ, ಊರೆಲ್ಲ ತಗೊಂತವ್ರೆ.
ಹಾಂ
ಆದ್ರೆ ನಮ್ಗೆ ಪೈಪ್ ಸಮಸ್ಯೆ ಐತಲ್ಲ.
ಈ ಚರಂಡಿ ಕಾಮಗಾರಿ ಮಾಡ್ತಾರೆ ಅಂದರೆ ನಿಮಗೆಲ್ಲ ನೀರು ಬಿಡ್ತಾ ಇಲ್ಲ ಅಂತ ಅರ್ಥ.
ಹಾ, ನೀರ್ ಸಮಸ್ಯೆ ಐತೆ, ಪೈಪ್ ಇಲ್ಲ. ಮೇನ್ ಪೈಪ್ ಇದ್ರೆ ನಮ್ಗೂನು ಏನ್ ಸಮಸ್ಯೆ ಇಲ್ಲ ನೀರಿಂದು.
ಹಾಂ ಹಾಂ ಹಾಂ
ಎಷ್ಟ್ ಸಾರಿ ಕೇಳ್ತೀರಾ? ಅದಕ್ ನಮಗೂ ಬೇಜಾರಾಗೈತೆ. ಅದು ಇದು ಹಾಕೊಂಡ್ ತಿರುಗ್ತಾ ಇದ್ದೀವಿ ಚರಂಡಿ ಮೇಲಿಂದ.
ಹ್ಞೂ ಹಾಂ
ಇನ್ನು ಇದೇ ಭಾಗದಲ್ಲಿ ಇರುವ ವಿವೇಕ ವಿದ್ಯಾಶಾಲೆಯ ಶಿಕ್ಷಕರು ಅಲವತ್ತುಕೊಂಡಿದ್ದಾರೆ.
ಹಾಂ ಹಾಂ ಹಾಂ
ಇದೆಲ್ಲ ಮುಚ್ಚಿ ಅಂತ ಹೇಳಿ ಸರ್.
ಒಂದು ವರ್ಷ ಆಯ್ತಾ ಸ್ಟಾರ್ಟ್ ಮಾಡಿದ್ದು ಚರಂಡಿ?
ಹತ್ತು ತಿಂಗಳಾಯ್ತು ಆಗಸ್ಟಲ್ಲೇ.
ಹಾಂ ಹಾಂ ಹಾಂ.
ಹಾ, ಹತ್ತು ಹನ್ನೊಂದು ತಿಂಗಳಾಯ್ತು ಸರ್. ಹನ್ನೊಂದು ತಿಂಗಳಿಂದ ಹೀಗೆ ಇದೆ ಖಾಲಿ. ಅದನ್ನೇನು ಇಟ್ಕೊಂತಾನೆ ಇಲ್ಲ, ಕೇಳೋರು ಇಲ್ಲ ನಮ್ಮನ್ನು. ಏನ್ ಸರ್ ನಿಮ್ ಕಷ್ಟ ಅಂತ ನೋಡಿ ಇಲ್ಲೆಲ್ಲ ಸರ್ ನೋಡಿ ಎಲ್ಲ ಬಿತ್ತರೆ ನೋಡಿ, ಇದು ಇದಿರೋದು ನೋಡ್ರಿ, ಹಿಂಗಿದೆ ಶೀಟ್ ನಮ್ಗೆ. ಇದು ರಾತ್ರಿ ಹೊತ್ತು ಹಾ ಸರ್, ನಾವೇ ಹಾಕೊಂಡಿರೋದು.
ನೀವೇ ಹಾಕ್ಕೊಂಡಿರೋದಾ ಇದು ಶೀಟ್? ನೀವೇ ಹಾಕ್ಕೊಂಡಿರೋದಾ ಓಡಾಡೋಕ್ಕೆ?
ಅವ್ರು ಕೊಟ್ಟರು ನಾವ್ ಹಾಕೊಂಡಿದ್ವಿ, ರಾತ್ರಿಗೆ ಇರಲ್ಲ ಇದು, ಯಾರನ್ನ ಹತ್ಕೊಂಡು ಹೋಗ್ಬಿಡ್ತಾರೆ ನೋಡಿ ಸರ್.
ನೀವೇ ಹಾಕ್ಕೊಂಡಿರೋದು. ಹಾಂ.
ಇಲ್ಲೆಲ್ಲ ಇದು ನೋಡ್ರಿ, ದಯವಿಟ್ಟು ಆದಷ್ಟು.
ಶಿರಾ ರಸ್ತೆಯ ಒಂದು ಚರಂಡಿ ಕಾಮಗಾರಿಯ ಕರ್ಮಕಾಂಡಕ್ಕೆ ಮುಕ್ತಿ ಎಂದು ಶಿರಾ ರಸ್ತೆಯ ನಿವಾಸಿಗಳು ಪುರಸಭೆಯನ್ನು ಒತ್ತಾಯಿಸುತ್ತಿದ್ದಾರೆ. ಇಲ್ಲಿಗೆ ನಮ್ಮ ಇಂದಿನ ಸಂಚಿಕೆ ಮುಕ್ತಾಯವಾಯಿತು. ನಾಳಿನ ಮುಂದಿನ ಸಂಚಿಕೆಯೊಂದಿಗೆ ಕ್ಯಾಮರಾ ಪರ್ಸನ್ ಅನಿಲ್ ಮಹಾದೇವ್ ಜೊತೆ ಸತ್ಯ ಲೋಕೇಶ್, PAVAGADA POWER NEWS.